ಪ್ರಿಯ ವಿದ್ಯಾರ್ಥಿಗಳೇ, ಈ ದಿನ ನಾವು ಏಳನೇ ತರಗತಿ ವಿಜ್ಞಾನ ಭಾಗ ಒಂದರಲ್ಲಿ ಬರುವ ಮೊದಲನೇ ಪಾಠ ಸಸ್ಯಗಳಲ್ಲಿ ಪೋಷಣೆ, ಈ ಪಾಠದ ಅಭ್ಯಾಸ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡ್ತಾ ಹೋಗೋಣ. ಅಭ್ಯಾಸಗಳು. ಪ್ರಶ್ನೆ ಸಂಖ್ಯೆ ಒಂದು, ಜೀವಿಗಳು ಆಹಾರವನ್ನು ಏಕೆ ಸೇವಿಸಬೇಕು? ಉತ್ತರ, ಜೀವಿಗಳ ದೇಹ ನಿರ್ಮಾಣಕ್ಕೆ, ಹಾನಿಗೊಳಗಾದ ದೇಹದ ಭಾಗಗಳ ದುರಸ್ತಿಗೆ ಮತ್ತು ಜೈವಿಕ ಕ್ರಿಯೆಗಳಿಗೆ ಬೇಕಾದ ಶಕ್ತಿಯನ್ನು ಪಡೆಯಲು ಜೀವಿಗಳು ಆಹಾರವನ್ನು ಸೇವಿಸಬೇಕು. ಎರಡನೇ ಪ್ರಶ್ನೆ, ಪರಾವಲಂಬಿ ಮತ್ತು ಕೊಳೆತಿನಿಗಳ ನಡುವಣ ವ್ಯತ್ಯಾಸವನ್ನು ತಿಳಿಸಿ. ಪರಾವಲಂಬಿ ಆಹಾರಕ್ಕಾಗಿ ಬೇರೆ ಸಸ್ಯ ಅಥವಾ ಪ್ರಾಣಿಗಳನ್ನು ಅವಲಂಬಿಸಿರುತ್ತೆ. ಕೊಳೆತಿನಿಗಳು ಇವು ಮಳೆಗಾಲದಲ್ಲಿ ತೇವಭರಿತ ಮಣ್ಣು ಅಥವಾ ಕೊಳೆಯುತ್ತಿರುವ ಮರದ ತುಂಡಿನ ಮೇಲೆ ಅಣಬೆಯ ಆಕಾರದಲ್ಲಿ ಬೆಳೀತವೆ. ಪ್ರಶ್ನೆ ಸಂಖ್ಯೆ ಮೂರು, ಎಲೆಗಳಲ್ಲಿರುವ ಪಿಷ್ಟದ ಇರುವಿಕೆಯನ್ನು ನೀವು ಹೇಗೆ ಪರೀಕ್ಷಿಸುವಿರಿ? ಉತ್ತರ, ಅಯೋಡಿನ್ ಪರೀಕ್ಷೆ ಮೂಲಕ ನಾವು ಎಲೆಯಲ್ಲಿರ್ತಕ್ಕಂಥ ಪಿಷ್ಟದ ಇರುವಿಕೆಯನ್ನು ಕಂಡುಹಿಡಿಯಬಹುದು. ಮುಂದಿನ ಪ್ರಶ್ನೆಗೆ ಹೋಗೋಣ. ಹಸಿರು ಸಸ್ಯಗಳಲ್ಲಿ ಆಹಾರ ಸಂಶ್ಲೇಷಣಾ ಪ್ರಕ್ರಿಯೆಯ ಸಂಕ್ಷಿಪ್ತ ವಿವರ ಕೊಡಿ. ಉತ್ತರ, ಸಸ್ಯಗಳು ದ್ಯುತಿಸಂಶ್ಲೇಷಣೆ ಪ್ರಕ್ರಿಯೆಯ ಮೂಲಕ ಕಾರ್ಬೋಹೈಡ್ರೇಟ್ಗಳನ್ನು ಸಂಶ್ಲೇಷಿಸುತ್ತವೆ. ಮಣ್ಣಿನಲ್ಲಿರುವ ನೀರು ಮತ್ತು ಖನಿಜ ಲವಣಗಳನ್ನು ಬೇರು ಕಾಂಡಗಳ ಮೂಲಕ ಸಸ್ಯದ ಎಲೆಗಳಿಗೆ ಸಾಗಿಸಿ ಆಹಾರ ತಯಾರಿಸುತ್ತವೆ. ಮುಂದಿನ ಪ್ರಶ್ನೆಗೆ ಹೋಗೋಣ. ಬಿಟ್ಟ ಸ್ಥಳ ತುಂಬಿರಿ. ಎ, ತಮ್ಮ ಆಹಾರವನ್ನು ತಾವೇ ಸಂಶ್ಲೇಷಿಸುವುದರಿಂದ ಹಸಿರು ಸಸ್ಯಗಳನ್ನು ಡ್ಯಾಶ್ ಎನ್ನುವರು. ಆ ಜಾಗಕ್ಕೆ ಸ್ವಪೋಷಕಗಳು ಅಂತ ಬರಿಬೇಕು. ಬಿ, ಸಸ್ಯಗಳಿಂದ ಸಂಶ್ಲೇಷಿಸಲ್ಪಟ್ಟ ಆಹಾರವು ಡ್ಯಾಶ್ ರೂಪದಲ್ಲಿ ಸಂಗ್ರಹವಾಗುವುದು ಅಂತ ಇದೆ. ಆ ಖಾಲಿ ಜಾಗದಲ್ಲಿ ಕಾರ್ಬೋಹೈಡ್ರೇಟ್ಗಳು ಅಂತ ಬರೀಬೇಕು. ಮೂರನೇದು, ದ್ಯುತಿ ಸಂಶ್ಲೇಷಣೆಯಲ್ಲಿ ಸೌರಶಕ್ತಿಯನ್ನು ಹಿಡಿದಿಟ್ಟುಕೊಳ್ಳುವ ವರ್ಣಕ ಡ್ಯಾಶ್ ಅಂತ ಇದೆ. ಅದರಲ್ಲಿ ಪತ್ರ ಹರಿತ್ತು ಅಂತ ಬರೀಬೇಕು.
ಮುಂದಿನ ಪ್ರಶ್ನೆ, ಸಸ್ಯಗಳು ದ್ಯುತಿಸಂಶ್ಲೇಷಣೆಯಲ್ಲಿ ಡ್ಯಾಶ್ ಅನ್ನು ಒಳ ತೆಗೆದುಕೊಳ್ಳುತ್ತವೆ ಮತ್ತು ಡ್ಯಾಶ್ ಅನ್ನು ಬಿಡುಗಡೆ ಮಾಡುತ್ತವೆ. ಮೊದಲನೇ ಡ್ಯಾಶ್ಗೆ ಕಾರ್ಬನ್ ಡೈಆಕ್ಸೈಡ್ ಅಂತ ಬರೀಬೇಕು. ಎರಡನೇ ಖಾಲಿ ಜಾಗಕ್ಕೆ ಆಕ್ಸಿಜನ್ ಅಂತ ಬರೀಬೇಕು. ಮುಂದಿನ ಪ್ರಶ್ನೆಗೆ ಹೋಗೋಣ. ಕೆಳಗಿನವುಗಳನ್ನು ಹೆಸರಿಸಿ ಅಂತ ಇದೆ. ತೆಳುವಾದ ಕೊಳವೆಯಾಕಾರದ ಹಳದಿ ಬಣ್ಣದ ಕಾಂಡ ಹೊಂದಿರುವ ಪರಾವಲಂಬಿ ಸಸ್ಯ, ಅದಕ್ಕೆ ಕಸ್ಕ್ಯೂಟ ಅಂತ. ಈ ಕಸ್ಕ್ಯೂಟ ಅಂತಕ್ಕಂಥ ಪ್ರಶ್ನೆ ಕಳೆದ ವಾರ ಭಾನುವಾರ ನಡೆದಂಥ K S R T C ಹಲವು ವಿಭಾಗಗಳಲ್ಲಿ ವಿವಿಧ ಹುದ್ದೆಗಳಿಗೆ ನಡೆದಂಥ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಈ ಕಸ್ಕ್ಯೂಟ ಅಂತಕ್ಕಂಥ ಸಸ್ಯದ ಬಗ್ಗೆ ಒಂದು ಪ್ರಶ್ನೆಯನ್ನು ಕೇಳಿದರು. ಮುಂದಿನ ಪ್ರಶ್ನೆಗೆ ಹೋಗೋಣ. ಭಾಗಶಃ ಸ್ವಪೋಷಿತ ಸಸ್ಯ, ಅದಕ್ಕೆ ಹೂಜಿ ಗಿಡ ಅಂತ ಬರಿಬೇಕು. ಮುಂದಿನ ಪ್ರಶ್ನೆ, ಎಲೆಗಳು ಅನಿಲ ವಿನಿಮಯ ಮಾಡುವ ರಂಧ್ರಗಳು ಅಂತ ಇದೆ, ಅದಕ್ಕೆ ಪತ್ರರಂಧ್ರಗಳು ಅಂತ ಬರಿಬೇಕು. ಮುಂದಿನ ಪ್ರಶ್ನೆ, ಸರಿ ಉತ್ತರವನ್ನು ಗುರುತು ಮಾಡಿ ಅಂತ ಇದೆ. ಅದರಲ್ಲಿ ಎ ಕಸ್ಕ್ಯೂಟ ಇದಕ್ಕೆ ಉದಾಹರಣೆ. ಆಪ್ಷನ್ ಒನ್ ಸ್ವಪೋಷಕ, ಆಪ್ಷನ್ ಟು ಪರಾವಲಂಬಿ, ಆಪ್ಷನ್ ತ್ರೀ ಕೊಳೆತಿನಿ, ಆಪ್ಷನ್ ಫೋರ್ ಆತಿಥೇಯ ಸಸ್ಯ. ಅದಕ್ಕೆ ಸರಿಯಾದ ಉತ್ತರ ಆಪ್ಷನ್ ತ್ರೀ ಪರಾವಲಂಬಿ. ಮುಂದಿನ ಪ್ರಶ್ನೆಗೆ ಹೋಗೋಣ. ಕೀಟಗಳನ್ನು ಹಿಡಿಯುವ ಮತ್ತು ತಿನ್ನುವ ಸಸ್ಯ ಅಂತ ಇದೆ. ಅದರಲ್ಲಿ ಆಪ್ಷನ್ ಒನ್ ಕಸ್ಕ್ಯೂಟ, ಆಪ್ಷನ್ ಟು ದಾಸವಾಳ, ಆಪ್ಷನ್ ತ್ರೀ ಹೂಜಿ ಗಿಡ, ಆಪ್ಷನ್ ಫೋರ್ ಗುಲಾಬಿ. ಅದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಟು ಹೂಜಿ ಗಿಡ ಅಂತ ಹೇಳ್ಬೇಕು. ಮುಂದಿನ ಪ್ರಶ್ನೆಗೆ ಹೋಗೋಣ. ಕಾಲಂ ಒಂದರಲ್ಲಿ ಕೊಟ್ಟಿರುವ ಅಂಶಗಳನ್ನು ಕಾಲಂ ಎರಡರಲ್ಲಿ ಇರುವ ಅಂಶಗಳೊಂದಿಗೆ ಹೊಂದಿಸಿ ಅಂತ ಇದೆ. Column one chlorophyll, second one nitrogen, third one Cuscuta, fourth one ಪ್ರಾಣಿಗಳು ಆ್ಯಂಡ್ ಲಾಸ್ಟ್ ಒನ್ ಕೀಟಗಳು. ಕಾಲಂ ಟೂನಲ್ಲಿ ಬ್ಯಾಕ್ಟೀರಿಯಾ, ಸ್ವಪೋಷಕಗಳು, ಹೂಜಿ ಗಿಡ, ಎಲೆ, ಪರಾವಲಂಬಿ. ಕಾಲಂ ಒನ್ರಲ್ಲಿರ್ತಕ್ಕಂಥ ಕ್ಲೋರೋಫಿಲ್ ಎಲೆಗಳಲ್ಲಿ ಎಲೆಗಳಲ್ಲಿ ಇರುತ್ತೆ ಅನ್ನೋದು ನಿಮಗೆ ಗೊತ್ತಿರುತ್ತೆ. ಹಾಗಾಗಿ ಕ್ಲೋರೋಫಿಲ್ ಎಲೆ ಅನ್ನುವ ಪದಕ್ಕೆ ಹೊಂದಿಕೆಯಾಗುತ್ತೆ. ನೈಟ್ರೋಜನ್ ಇದು ನಿಮಗೆಲ್ಲ ಗೊತ್ತಿರ್ಬೋದು. ಮಣ್ಣಿನಲ್ಲಿರ್ತಕ್ಕಂಥ ನೈಟ್ರೋಜನನ್ನು ರೈಜೋಬಿಯಂ ಅಂತಕ್ಕಂಥ ಬ್ಯಾಕ್ಟೀರಿಯಾ ಹೀರಿಕೊಂಡು ಸಸ್ಯಗಳಿಗೆ ರವಾನೆ ಮಾಡುತ್ತೆ ಅಂತಕ್ಕಂಥದ್ದು ನೀವು ಕೇಳಿದಿರ. ಹಾಗಾಗಿ ನೈಟ್ರೋಜನ್ ಬ್ಯಾಕ್ಟೀರಿಯಾ ಅಂತಕ್ಕಂಥ ಇದಕ್ಕೆ ಪದಕ್ಕೆ ಸರಿ ಹೊಂದುತ್ತೆ. ಕಸ್ಕ್ಯೂಟ ಅಂತಕ್ಕಂಥದ್ದು ನಿಮಗೆಲ್ಲ ನೋಡಿದಿರ. ಆ ಒಂದು ಪಾಠದಲ್ಲಿ ಅಭ್ಯಾಸ ಮಾಡಬೇಕಾದ್ರೆ ಇದೊಂದು ಸಸ್ಯ. ಎಂಥ ಸಸ್ಯಪ್ಪ ಅಂದರೆ ಕಸ್ಕ್ಯೂಟ ಅಂತಕ್ಕಂಥದ್ದು ಪರಾವಲಂಬಿ ಸಸ್ಯ. ಹಾಗಾಗಿ ಪರಾವಲಂಬಿ ಪದಕ್ಕೆ ನಾವು ಹೊಂದಿಸಬೇಕಾಗುತ್ತೆ. ಅದೇ ರೀತಿ ಮುಂದಿನದು ಪ್ರಾಣಿಗಳು. ಪ್ರಾಣಿಗಳು ಪರಪೋಷಕಗಳಾಗಿರ್ತವೆ. ಹಾಗೂ ಕೊನೆಯದಾಗಿ ಕೀಟಗಳು, ಹೂಜಿಗಿಡ. ಮುಂದಿನ ಪ್ರಶ್ನೆಗೆ ಹೋಗೋಣ. ಹತ್ತನೇ ಪ್ರಶ್ನೆ, ಹೇಳಿಕೆಗಳು ಸರಿಯಾಗಿದ್ದಲ್ಲಿ ಸರಿ ಎಂಬ ಸರಿ ಎಂದು, ಇಲ್ಲದಿದ್ದಲ್ಲಿ ತಪ್ಪು ಎಂದು ಗುರುತಿಸಿ. ಒಂದು, ದ್ವಿತೀಯ ಸಂಶ್ಲೇಷಣೆಯಲ್ಲಿ ಕಾರ್ಬನ್ ಡೈಆಕ್ಸೈಡ್ ಬಿಡುಗಡೆ ಆಗುತ್ತೆ. ಇದು ಸರಿನಾ ತಪ್ಪು ಅಂತ ನಾವು ನೋಡಬೇಕಾಗುತ್ತೆ. ಅಂದರೆ ದ್ವಿತೀಯ ಸಂಶ್ಲೇಷಣೆಯಲ್ಲಿ ಕಾರ್ಬನ್ ಡೈಆಕ್ಸೈಡ್ ಬಿಡುಗಡೆ ಆಗುತ್ತೆ ಅಂತ ಕೇಳಿದ್ದಾರೆ. ದ್ವಿತೀಯ ಸಂಶ್ಲೇಷಣೆಯಲ್ಲಿ ಕಾರ್ಬನ್ ಡೈಆಕ್ಸೈಡ್ ಬಿಡುಗಡೆ ಆಗೋದಿಲ್ಲ, ದ್ವಿತೀಯ ಸಂಶ್ಲೇಷಣೆಯಲ್ಲಿ ಆಕ್ಸಿಜನ್ ಬಿಡುಗಡೆ ಆಗುತ್ತೆ. ಹಾಗಾಗಿ ಈ ಹೇಳಿಕೆ ತಪ್ಪು. ಮುಂದಿನದಕ್ಕೆ ಹೋಗೋಣ. ತಮ್ಮ ಆಹಾರವನ್ನು ತಾವೇ ಸಂಶ್ಲೇಷಿಸಿಕೊಳ್ಳುವ ಸಸ್ಯಗಳನ್ನು ಕೊಳೆತಿನಿಗಳೆನ್ನುವರು. ಈ ಹೇಳಿಕೆಯೂ ಕೂಡ ತಪ್ಪಾಗಿದೆ. ಹಾಗಾಗಿ ತಪ್ಪು ಅಂತ ಬರೀಬೇಕು. ದ್ವಿತೀಯ ಸಂಶ್ಲೇಷಣೆಯ ಉತ್ಪನ್ನವು ಪ್ರೋಟೀನ್ ಅಲ್ಲ ಅಂತ ಇದೆ. ಹೌದು, ದ್ವಿತೀಯ ಸಂಶ್ಲೇಷಣೆಯ ಉತ್ಪನ್ನವು ಪ್ರೋಟೀನ್ ಅಲ್ಲ, ಇದು ಸರಿ ಇದೆ. ಕೊನೆಯದಾಗಿ ದ್ವಿತೀಯ ಸಂಶ್ಲೇಷಣೆಯಲ್ಲಿ ಸೌರಶಕ್ತಿಯು ರಾಸಾಯನಿಕ ಶಕ್ತಿಯಾಗಿ ಪರಿವರ್ತಿಸಲ್ಪಡುತ್ತದೆ. ಹೌದು, ಇದು ಸರಿ. ಮುಂದಿನ ಪ್ರಶ್ನೆಗೆ ಹೋಗೋಣ. ಕೆಳಗಿನವುಗಳಲ್ಲಿ ಸರಿ ಉತ್ತರ ಆರಿಸಿ ಅಂತ ಇದೆ. ದ್ವಿತೀಯ ಸಂಶ್ಲೇಷಣೆಗಾಗಿ ವಾತಾವರಣದಿಂದ ವಾತಾವರಣದಿಂದ ಕಾರ್ಬನ್ ಡೈಆಕ್ಸೈಡನ್ನು ಸಸ್ಯದ ಯಾವ ಭಾಗ ಸಸ್ಯದ ಯಾವ ಭಾಗ ಒಳ ತೆಗೆದುಕೊಳ್ಳುತ್ತದೆ ಅಂತ ಇದೆ. ದ್ಯುತಿ ಸಂಶ್ಲೇಷಣೆಗಾಗಿ ವಾತಾವರಣದಿಂದ ಕಾರ್ಬನ್ ಡೈಆಕ್ಸೈಡನ್ನು ಸಸ್ಯದ ಯಾವ ಭಾಗ ಒಳ ತೆಗೆದುಕೊಳ್ಳುತ್ತದೆ? ಆಪ್ಷನ್ಗಳು ನೋಡೋಣ ಒಂದೊಂದಾಗಿ. ಆಪ್ಷನ್ ಎ ಬೇರು ರೋಮ, ಆಪ್ಷನ್ ಟು ಪತ್ರರಂಧ್ರ, ಆಪ್ಷನ್ ತ್ರೀ ಎಲೆಯ ಸಿರೆಗಳು, ಆಪ್ಷನ್ ಡಿ ದಳಗಳು. ಹಾಗಾಗಿ ಈ ನಾಲ್ಕು ಆಪ್ಷನಲ್ಲಿ ಆಪ್ಷನ್ ಬಿ ಪತ್ರರಂಧ್ರಗಳು ಸರಿಯಾಗುತ್ತೆ. ಹಾಗಾಗಿ ಆ ಪತ್ರರಂಧ್ರಗಳಿಗೆ ನಾವು ರೈಟ್ ಮಾರ್ಕ್ ಅಥವಾ ರೌಂಡ್ ಮಾರ್ಕ್ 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 ಮಾಡೋ ಮೂಲಕ ನಾವು ಸರಿ ಅಂತ ಗುರುತಿಸ್ಬೋದು. ಮತ್ತು ಮುಂದಿನ ಪ್ರಶ್ನೆಗೆ ಹೋಗೋಣ.
ಕೆಳಗಿನವುಗಳಲ್ಲಿ ಸರಿ ಉತ್ತರ ಆರಿಸಿ ಅಂತ ಇದೆ. ವಾತಾವರಣದಿಂದ ಕಾರ್ಬನ್ ಡೈಆಕ್ಸೈಡನ್ನು ಸಸ್ಯಗಳು ಮುಖ್ಯವಾಗಿ ಇವುಗಳ ಮೂಲಕ ಒಳ ತೆಗೆದುಕೊಳ್ಳುತ್ತವೆ ಅಂತ ಇದೆ. ಆಪ್ಷನ್ ಒನ್ ಬೇರುಗಳು, ಆಪ್ಷನ್ ಟು ಕಾಂಡ, ಆಪ್ಷನ್ ತ್ರೀ ಹೂಗಳು, ಆಪ್ಷನ್ ಫೋರ್ ಎಲೆಗಳು. ಸರಿಯಾದ ಉತ್ತರ ಎಲೆಗಳು. ಕೊನೆಯ ಪ್ರಶ್ನೆ, ಬಹಳಷ್ಟು ಹಣ್ಣು ಮತ್ತು ತರಕಾರಿ ಸಸ್ಯಗಳನ್ನು ರೈತರು ದೊಡ್ಡದಾದ ಹಸಿರು ಮನೆಗಳಲ್ಲಿ ಏಕೆ ಬೆಳೆಯುತ್ತಾರೆ? ಇದರಿಂದ ರೈತರಿಗೆ ಆಗುವ ಅನುಕೂಲಗಳೇನು ಅಂತ ಕೊಟ್ಟಿದ್ದಾರೆ. ಅದಕ್ಕೆ ಉತ್ತರ ನೋಡ್ತಾ ಹೋಗೋಣ. ಈ ಹಸಿರು ಮನೆಯಲ್ಲಿ ನಾವೇನಾದರೂ ಹಣ್ಣುಗಳು ಅಥವಾ ತರಕಾರಿಗಳನ್ನು ಬೆಳೆದರೆ ರೈತನಿಗೆ ಅಧಿಕ ಇಳುವರಿ ಬರುತ್ತೆ. ಅಧಿಕ ಇಳುವರಿ ಬಂದಾಗ ರೈತನಿಗೆ ಏನಾಗುತ್ತೆ? ಹೆಚ್ಚು ಹೆಚ್ಚು ಲಾಭ ಬರುತ್ತೆ. ಆಗ ಆರ್ಥಿಕವಾಗಿ ಸದೃಢನಾಗ್ತಾನೆ. ಅದೇ ರೀತಿ ಹಸಿರು ಮನೆಯಲ್ಲಿ ನಾವು ಹಣ್ಣು ಅಥವಾ ತರಕಾರಿ ಬೆಳೆದ್ರೆ ಅಲ್ಲಿ ನಾವೆಲ್ಲ ಪರದೆ ಹಾಕಿರ್ತೀವಿ. ಪರದೆ ಹಾಕಿರೋದ್ರಿಂದ ಹೊರಗಡೆಯಿಂದ ಬರ್ತಕ್ಕಂಥ ಗಾಳಿಗಳು ಅನೇಕ ಬ್ಯಾಕ್ಟೀರಿಯಾಗಳನ್ನು ಹೊತ್ತು ತರ್ತವೆ. ಹಾಗಾಗಿ ಗಾಳಿ ಅಷ್ಟು ಬೇಗ ಆ ಹಸಿರು ಮನೆಯ ಒಳಗಡೆ ಬರೋದಿಲ್ಲ. ಸೊ ಹಾಗಾಗಿ ಗಾಳಿಯಿಂದ ಬರುವ ರೋಗಾಣುಗಳನ್ನು ನಾವು ತಡೆಗಟ್ಟಬಹುದು. ಆನಂತರ ನಾವು ಮತ್ತೇನು ಹೇಳ್ಬೋದಪ್ಪ ಅಂದರೆ, ಉದಾಹರಣೆ ನೀವು ರೆಡ್ಯೂಸ್ ಎನ್ವೈರ್ನಮೆಂಟ್ ಇಂಪ್ಯಾಕ್ಟ್ ಅಂತ ನಾವೇನು ಹೇಳ್ತೀವಲ್ಲ, ಆ ರೀತಿಯ ಎಲ್ಲ ಅನುಕೂಲಗಳು ರೈತನಿಗೆ ಆಗ್ತವೆ. ಇದಿಷ್ಟು ವಿಜ್ಞಾನ ವಿಷಯದಲ್ಲಿ ಭಾಗ ಒಂದರಲ್ಲಿ ಬರ್ತಕ್ಕಂಥ ಮೊದಲನೇ ಪಾಠದ ಅಭ್ಯಾಸದ ಪ್ರಶ್ನೆಗಳಿಗೆ ಉತ್ತರಗಳು. ಧನ್ಯವಾದಗಳು.